దేవర వాక్యవన్న కళువగా దేవుని వాక్యవన్న వింటున్న హృదయ దా ఏ సంతోష బాగు మన హృదయంలో ఏదో ఒక సంతోషం వస్తుంది బరుతా ఇల్వా వస్తుందా లేదా బందకే ಬಂದಿದ್ರೆ ಒಚ್ಚಿ ಉಂಟೆ ಆದ್ರೆ ನಿನ್ಗ್ ತುಂಬಾ ಭಾಗ್ಯವಂತ ನೀವು ಚಾಲಾ ಭಾಗ್ಯವಂತಿಲ್ಲ ಊರಿನಲ್ಲಿ ಯಮ್ಮಾ ಪ್ರಾಂತ ಮನುಷ್ಯರು ಶಿಶ್ಯಲು ನಡ್ಕೊಂಡು ಹೋಗ್ತಾ ಇರ್ತಾರೆ ನಡ್ಕೊಂಡ್ ಉಂಟು ಏಸು ಯೇಸು ಯೇಸು ಸ್ವಾಮಿ ಏಸಯ್ಯ ಆ ಅವ್ರೊಟ್ಟಿಗೆ ಮಾತನಾಡ್ತಾ ಇರುವಾಗ ಆಯ್ತು ಮಾತನಾಡ್ತು ಅವರಿಗೆ ಆ ತರ ಏಶ್ರು ಗೊತ್ತಿಲ್ಲ ಆಯ್ ಏಸಯ್ಯ ಅನೇ ಅದ್ ಕಲಿಯೋದು ಆದ್ರೆ ಯೇಸು ಮಾತನಾಡ್ತಿರುವಾಗ ಏಸೈಯ ಮಾತ್ಲಾಡ್ದು ಅವರ ಹೃದಯದಲ್ಲಿ ಆರಿ ಹೃದಯ ಬೆಂಕಿ ಹತ್ತಿ ಉರಿತಾ ಅಗ್ನೇಯರಿಗೆ ರವನ್ ಕುರಿಮುಂಟು ಏನಾಯ್ತಾ ಿ ಹತ್ತಿ ಉರಿತಾ ಅಗ್ನಿ ಮಂಡ್ತು ಉಣ್ಣೆ ಆ ವಾಕ್ಯವನ್ನು ಹೇಳ್ಬುವಾಗಲೇ ಅಂತ ಆ ವಾಕ್ಯವನ್ನು ಚಪ್ತು ಉನ್ನಪಡೆ ಅವರ ಒಳಗೆ ವಾರ ಲೋಪ ಆರಂಭವಾಯ್ತು ಉಜ್ಜೀವನ ಪ್ರಾರಂಭ ಆಯ್ಲಿ ಅಲೇಲು ಯಾರೇ ಉಜ್ಜೀವನ ಅಂತಂದ್ರೆ ಏನು ಉಜ್ಜೀವನ ಅಂತ ಏನು ಏನಂತಂದ್ರೆ ಏನಂತೆ ಆಲ್ರೆಡಿ ಆಲ್ರೆಡಿ ಏಸ್ಟ್ರಿ ಲೋಕದಲ್ಲಿದ್ದಾಗ ಏಸೆಯೇ ಸಂಗಡ ಮಾತನಾಡಿದಂತ ಕೆಲವು ಮಾತುಗಳನ್ನ ಆಯ್ತು ಮಾತನಾಡಿ ನೋಟ್ರೆ ಕೊನಿ ಮಾತಲ್ಲಲ್ವ ಅದೇ ಮಾತುಗಳನ್ನ ಅದೇ ಮಾತಲ್ಲ ಈ ವ್ಯಕ್ತಿ ಮಾತನಾಡ್ತಾ ಇರುವಾಗ ಈ ವ್ಯಕ್ತಿ ಮಾತಾಡ್ತು ಅನ್ನೋಪ್ಪ ಅವ್ರು ಏನಾಯ್ತು ಅಂತಂದ್ರೆ ಆ ಕೆಮಾಯಿನಿ ಹೃದಯದಲ್ಲಿ ಕುದಿತಾ ಇದೆ ಆ ಹೃದಯಂ ಲ ಮಂಟು ಅನ್ನೋದ್ರೆ ಎಷ್ಟ್ ಇದ್ದೇ ತಾನೆ ಮಾತನಾಡಿತ್ತು ಆಯ್ತು ಏಸೆ ಇದೆ ಕೂಡ ಇದೆ ಕಲಾ ಮಾತಾಡಿದ್ರು ಕೂಡ ಅಲೆ ಲೂಯ ಅಲೆ ಅಂದ್ರೆ ಅವರ ಹೃದಯದಲ್ಲಿ ಆಯ್ತು ವಾರ ಆಲ್ರೆಡಿ ವಾಕ್ಯವಿತ್ತು ಆಲ್ರೆಡಿ ವಾಕ್ಯ

நமக்கு பவர் மாத்திர நம்ம ஜீவனி சரி மாட்டேன் வாக்கிய உண்டா அதை தருவா அது ஆகிய அது ஆகே உண்டிப்போத்தது ஹேகிரங்க வாக்கிய ಕೃಷಿ ಅರಳುತ್ತೆ ಉದಯಾನೇ ಆ ಪೂವು ವಿಕಸಿಸ್ತು ಸಂಜೆ ಏನಾಗುತ್ತೆ ಸಾಯಂಕಾಲ ಅದು ಬಾಡಿ ಹೋಗುವಂತ ಅದೇ ಬಾಡಿ ಕೊಯ್ಯದಿಗ ವಾಡಿ ಹೋಗುದಕ್ಕಿಂತಲೂ ವಾಡಿ ಕೊಯ್ಯದ ಉದುರಿ ಹೋಗುವಂತಿ ಹಾಗೆ ಏನಾಗ್ತಿದೆ ಅಂದ್ರೆ ಅದೇ ವಿಧಾನ ವಾಕ್ಯಗಳು వాక్యములు కతాయి వింటున్నారు అదే తర్వా ఆరు ఏడు తాస్ ఆరు ఏడు గంట ఐద అదే ఉదురి హక్త ఆమె రాలి పడిపోతుంది

పవర్ఫుల్ దేవుని యొక్క వాక్యము ఒక పవర్ఫుల్ అయిన వాక్యంగా ఉంటుంది పది వాక్యే మాత్ర సాక వాక్యం ఉంటేనే సు అదొతే దానితో దేవర ప్రసన్నత బహా ముఖ్య ప్రసన్నత అనేది కూడా చాలా ప్రాముఖ్యం

ಒಂದು ವಾಕ್ಯದ ಬಲ ಒಪ್ಪು ಬಲ ಮತ್ತೆ ಪ್ರಸನ್ನತೆ ಪ್ರಸಂಗತ ಒಂದು ಸಂಬಂಧ ಇದೆ ಸಂಬಂಧ ಅವು ಎರಡು ಕೂಡ ಹತ್ತಿರದ ಸಂಬಂಧಿಕರಗಳಾಗಿದ್ದಾರೆ ಚುಟ್ಟ ಉಂಟು ನಾ ಗಗರಿ ದೇವರ ಪ್ರಸನ್ನತೆಯಲ್ಲಿ ಅಂದ್ರೆ ಮಟ್ಟಿಗೆ ಪ್ರಸಂಗತಲ್ಲ ನಾವು ಕಳೆಯುವಂತಿರಬೇಕು ಗಡಿಪೇವಾಗ ಏನ್ ಹೇಳ್ತಿದ್ದೀವಿ ಅಂದ್ರೆ ನೀವೇನ್ ಹೇಳಿದಂತ ವಾಕ್ಯವನ್ನ ಮಾಡ್ಬೇಕು ಮೆಡಿಟೇಷನ್ ಹೇಳಿದ್ದಾರೆ ಸ್ತುತಿಯನ್ನ ಸಲ್ಲಿಸ್ತಾ దానికి స్తోత్రం చలిస్తూ ఉండాలి అవగా భ ఏమవుతుంది వాక్యకి విన్నటువంటి వాక్యం బరువుగా ఉంటుంది ఓకే అనైంటింగ్ లో ಅಭಿಷೇಕದಲ್ಲಿ ಎರಡು ವಿಧವಾದಂತಹ ಅಭಿಷೇಕ ಇದೆ ಅಭಿಷೇಕಮೋ ರೆಂಡು ರಕಾಲ ಅಭಿಷೇಕ ಅದರಲ್ಲಿ ಫಸ್ಟ್ ಲೆವೆಲ್ ಅಭಿಷೇಕ ಅದು ದಾಂಧಿ ಅಭಿಷೇಕಮು ಎರಡನೇ ಲೆವೆಲ್ ಅಭಿಷೇಕ ಎಂಬುದಾಗಿ ನೋಡ್ತೇವೆ ರೆಂಡವ ವ್ಯಕ್ತಿ ಯ ಅಭಿಷೇಕಮು ಅಂತ ಮೊದಲನೆಯ ಅಭಿಷೇಕ ಅನ್ನುವಂಥದ್ದು ಮೊದಲೇ ಅಭಿಷೇಕಮನೇಲಿ ಅದು ಪರ್ಸನಲ್ ಆದಂತ ಅಭಿಷೇಕ ಅದು ವ್ಯಕ್ತಿಯುತ ಮನ ಅಭಿಷೇಕಂಗ ನಾವು அபிஷேக அன்பு நம்ம நம்ம மெல்து அபிஷேக மனைவி திங்க வச்சே இவ்வளவு அபிஷேக நெங்கர் கூட அபிஷேகிப்பா அபிஷேக இது அபிஷேகம் பவித்ராம நொந்திக்கொள்ளி பவித் அபிஷேகப்பட்ட அபிஷேகி பகவடி పడవగా శేఖింపిన నిల శక్తి బరుతే వస్తుంది ఆమె అదే లో బల వేది ఒక బల వస్తుంది ఆ శక్తి ఆ శక్తి ಆ ಶಕ್ತಿ ಯಾವುದು ಅಂತಂದ್ರೆ ಆ ಶಕ್ತಿ ಏದಿದೆ ದೇಶದ ಅಗತ್ಯತೆಗಳನ್ನ ಸಂದ್ರಿಸುವಂತಹ ಶಕ್ತಿ ಆಗಿದೆ ದೇಶಕ್ಕೂ ಅವಸರಗಳನ್ನ ಸಂದಿಚೆ ಏನ್ ಮಾಡಿ ಒಬ್ಬ ಶಕ್ತಿಗಾಮ ಜನ ನೀವು ಅರ್ಥ ಮಾಡ್ಕೊಳ್ಬೇಕು ಕಾಲ ಅರ್ಥ ಯಾಕಂದ್ರೆ ಇದು ಅನೈಟಿಂಗ್ ಬಸ ಬಗ್ಗೆ ಹೇಳ್ತಾರಿಂದ ನೀವು ಅನೈಟಿಂಗ್ ಬ ಗುರೀಶಪರ್ಥು ಅನ್ನೋದು ಅಲ್ಲ ನೀವು ಇದನ್ನ ಹೇಗ್ ತಗೊಳ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನೀವು ಏನ್ ಜನ ತೀಸ್ಕೊಂಡಾರೋ ಅದ್ರ ಮೇಲೆ ಆಧಾರ್ ಪಡಿಬೇಕು ಅಭಿಷೇಕದಲ್ಲಿ ಅಭಿಷೇಕ ಎರಡು ವಿಧಾನ ಇರುತ್ತೆ ಎರಡು ರಕಾರ ಒಂದು ವಿಧಾನದಲ್ಲಿ విధానంలో ఆ అభిషేక అభిషేకము దేశము సంధించే ఉదాహరణలు దావ అభిషేకస్తాను సమూహాలు వచ్చేసి దావీను అభిషేకిస్తూ ఉన్నాడు ఆ అభిషేకం వచ్చేసి పర్సనల్ వ్యక్తియుతమైన అభిషేకం మొదల అంతద అభిషేక ಅದಕ್ಕೆ ನೆಟ್ಟು ಯೋಕ ಅಭಿಷೇಕವು ಇದೆ ಈ ಅಭಿಷೇಕದಲ್ಲಿ ಅಭಿಷೇಕಂಲೋ ದಾವಿದನನ್ನ ದಾವಿದನು ಸಮುವೇಲನ ಅಭಿಷೇಕಿಸ್ತಾ ಇದ್ದ ಸಮುವೇಲ ಅಭಿಷೇಕಿಸ್ತಾ ಉನ್ನಾಡು ಅಭಿಷೇಕಿಸುವಾಗ ಅಭಿಷೇಕಿಸಿದಪ್ಪುಡು ಇವನು ಏನ ಆ ಏನು ಮಾಡ್ತಾ ಇದ್ದಾನೆ ಅಂತಂದ್ರೆ ಇವನೇನ್ ಚೇಸ್ತು ಉನ್ನಾಡು ಅನ್ನಟ್ಟೆ ಆ ಅಭಿಷೇಕನ ಹೊಂದಿಕೊಂಡು ಅಭಿಷೇಕನ ಹೊಂದಿಕೊಂಡು ಗೊಲ್ಯಾತನನ್ನ ಗೊಲ್ಯಾತನು ಅವನು ಸಾಯಿಸ್ತಾ ಇದ್ದಾನೆ ಆಯ್ನ ಚಂಪೇಸ್ತು ಉನ್ನಾಡು ಅಂದ್ರೆ ಐತೆ ಈ ಮೊದಲೇ ಅಂತ ಅಂತದ ಅಭಿಷೇಕದಲ್ಲಿ ಮೊದತಿ ಮೆಟ್ಟಿ ಯೋಕ ಅಭಿಷೇಕ ಅವನಿಗೆ ಎದುರಾಗಿ ನಿಂತಿ ನಿಂತಂತ ಆಯ್ನಕ್ಕೆ ಎದುರುಗಾ ನಿಲಬಡಿನ ಸಿಂಹವೇ ಆಗಿರಬಹುದು ಸಿಂಹವೇ ಆಗಿರಬಹುದು ಕರುವೇನೇ ಆಗಿರಬಹುದು ఎదురు బరు ఎదురుగా వచ్చి అతని విరుద్ధంగా యుద్ధమా పోరాడి అం చేస్తున్నా మన సాధిస్తాయి పొందుకుంటూ నాకు ఇప్పుడు మనం వ్యక్తిగత వాళ్ళకి ప్రార్థన వ్యక్తిగతంగా ಪ್ರತಿದಿನವನ್ನು ಪ್ರಾರ್ಥಿಸಿದ ವ್ಯಕ್ತಿಗತ ಪ್ರಾರ್ಥನೆಯಲ್ಲಿ ವ್ಯಕ್ತಿಗತ ಪ್ರಾರ್ಥನೆ ಕರ್ತನಾದ ದೇವರು ಪ್ರಭು ನಮಗೆ ಆನ್ಸರ್ ಅನ್ನ ಕೊಡುವಾತನಾಗಿದ್ದಾನೆ ಜವಾಬು ನಿಚ್ಚೆ ದೇವರ ಇಂಜು ನಾಳೆ ಮಂತ್ರಗಳಿಂದ ಬಿಡುಗಡೆ ಹೊಂದುವಂತದ್ದು ಮಾತಾ ಮಂತ್ರಗಳನ್ನು ಬಿಡುಗಡೆ ಹೊಂದೇ ದೇವಗಳನ್ನ ಬಿಡಿಸುವಂತದ್ದು ದೇವಗಳನ್ನು ಬಿಡಿಪಿಂಚೆ ರೋಗಗಳ ರೋಗಗಳನ್ನ ಸ್ವಸ್ಥಪಡಿಸುವಂತದ್ದು ರೋಗಗಳನ್ನ ಸ್ವಸ್ಥಪಡಿಸುವಂತದ್ದು ಮರಣ ಮರಣದಲ್ಲಿ ಬಿದ್ದು ಹೋದವರನ್ನ ಮರಣವನ್ನು ಪಡಿಪೋಯಿರುವಂತಹ ವಾರಿನಿ ಇಲ್ಲ ಮರಣವನ್ನು ಹೊಂದಿದವರನ್ನ ಇಲ್ಲ ಮರಣ ಹೊಂದಿದ ಜೀವಂತವಾಗಿ ಎಬ್ಬಿಸುವಂತದ್ದು ಜೀವಂತವಾಗಿ ಲೇಪೆ ಇಟ್ಟುವಂತದ್ದು ಏನಂತಂದ್ರೆ ಬನ್ನಿ ಏಮಂತೆ ಫಸ್ಟ್ ಅನಾಯಿಂಟಿಂಗ್ ಆಗಿದೆ ಮೊದಲನೇ ಮೆಟ್ಟು ಯಕ್ಕ ಅಭಿಷೇಕಂ ಗಾವ ಹಲ್ಲೆಲೂಯ ಇದು ಮೊದಲನೇ ಅಂತದ ಅಭಿಷೇಕ ಇದು ಮೊದಲನೇ ಮೆಟ್ಟು ಯಕ್ಕ ಅಭಿಷೇಕ ಈಗ ಜನರು ಕೇಳುತ್ತಾ ಇರುವಂತದ್ದು ಏನಂತಂದ್ರೆ ಇಪ್ಪುಡು ಜನರು ಅಡಗುತು ಉಂಡೆದಿ ಏರಿಯಾ ನಂತೆ ಮೊದಲನೇ ಅಭಿಷೇಕ ಮೊದಲನೇ ಅಂತದ ಅಭಿಷೇಕವನ್ನ ಕೇಳ್ತಾ ಇದ್ದಾರೆ ಮೊದಲನೇ ಮೆಟ್ಟು ಯಕ್ಕ ಅಭಿಷೇಕವನ್ನೇ ಜನರಲ್ಲಿ ನಾನು ಇಂಥ ವ್ಯಕ್ತಿಗಾಗಿ ಪ್ರಾರ್ಥಿಸುವಾಗ ಇಲ್ಲಾಂಟಿ ವ್ಯಕ್ತಿ ನೀವು ಪ್ರಾರ್ಥಿಸಿಲ್ಲ ನಾನು ಇಂಥ ರೋಗಗಳಿಗಾಗಿ ಪ್ರಾರ್ಥಿಸುವಾಗ ಇಲ್ಲಾಂಟಿ ರೋಗಗಳ ಈ ರೋಗಗಳು ಗುಣವಾಗಬೇಕು ಈ ರೋಗಗಳು ಸ್ವಸ್ಥಪಡಿಸಬಡಾಲಿ ಈ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತಿರಲ್ಲ ಈ ವಿಧ ಪ್ರಾರ್ಥಿಸ್ತಾರೆ ಇದು ಮೊದಲನೇ ಹಂತದ ಅಭಿಷೇಕ ಇದು ಮೊದಲನೇ ಮೆಟ್ಟು ಅಭಿಷೇಕ ಮೈಟು ನೀವು ಒಂದು ವೇಳೆ ಈ ರಾತ್ರಿ ವೇಳೆಯಲ್ಲಿ ಇಂಥ ಒಂದು ಮೊದಲನೇ ಹಂತದ ಅಭಿಷೇಕ ಅಭಿಷೇಕದಲ್ಲಿ ನೀವು ಇಲ್ಲದೆ ಹೋಗಿದ್ರೆ ಈ ಮೊದಲ ವ್ಯಕ್ತಿ ಯಾಕ ಅಭಿಷೇಕಮಲ ನೀವು ಏಕ ಹೋಗಿ ಕರ್ತನ ಹೇಳ್ತಾ ಇದ್ದಾನೆ ಈ ಮೊದಲನೇ ಅಭಿಷೇಕವನ್ನ ಈ ಮೊದಲ ಅಭಿಷೇಕ ನಾನು ನಿನಗೆ ಕೊಡ್ತೇನೆ ಎಂಬುದಾಗಿ ನೀ ಕಿಸ್ತಾನು ಹalleluya ಆಲ್ರೆಡಿ ನಾನು ಏನು ಮಾಡಿದ್ದೇನೆ ಅಂತ ಆಲ್ರೆಡಿ ನೀ ಏನು చేసిನ ನಾನು ಎಲ್ಲ ಅಧಿಕಾರವನ್ನ ನಾನು ಕೊಟ್ಟಿದ್ದೆ ಈ ಅನ್ಯ ಅಧಿಕಾರ ನೀ ಇಚ್ಛಿವ ನಾನು ಪರ್ಸನಲ್ ಅನಾಯಿಂಟಿಂಗ್ ಎಂಬುದಾಗಿ ಇದನ್ನ ಕರೀತಾರೆ ವ್ಯಕ್ತಿಗತ ಅಭಿಷೇಕಮ ಆಗಿ ಯಾವಾಗ ನೀವು ಎಪಡೈತೆ ಅಂದ್ರೆ ಪರ್ಸನಲ್ ಆಗಿ

ಫಸ್ಟ್ ಮೊದಲೇ ಅಂತದ ಒಂದು ಅಭಿಷೇಕದಲ್ಲಿ ಮೊದಲ ಮೆಟ್ಟಿ ಯಾಕ ಅಭಿಷೇಕ ನಿಮ್ಮ ರೋಗಗಳನ್ನು ನೀವು ನಾಶಪಡಿಸಬಹುದು ಈ ರೋಗಗಳ ನೀರು ನಶಿಪ ಚೇಯಚ್ಚು ನಿಮ್ಮ ಸಾಲಗಳನ್ನ ನಾಶಪಡಿಸಬಹುದು ಅಪ್ಪುಗಳಿಗೆ ನಶಿಪ ಚೇಯಚ್ಚು ಮೊದಲನೆಯ ಅಂತದ ಅಭಿಷೇಕದಲ್ಲಿ ಮೊದಲ ಮೆಟ್ಟಿ ಯಾಕ ಅಭಿಷೇಕ ನಿಮಗೆ ವಿರುದ್ಧವಾಗಿ ಕಲ್ಪಿಸಿದ ಎಲ್ಲ ಆಯುಧವನ್ನು ಜಯಿಸಬಹುದು మీకు విరుద్ధంగా రూపింపబడిన ప్రతి ఆయుధం జయించవచ్చు అతను అంత అభిషేకం అతను కొట్టిందా ఎందుకంటే అలాంటి ఒక అభిషేకాన్ని వ్యక్తిగతంగానే ఇచ్చేసి ఉన్నారు